ಹಾಯ್ ಎಲ್ಲರಿಗೂ, welcome back to my channel. ಇವತ್ತು ತಿಂಡಿಗೆ ದೋಸೆ ಮಾಡಿದೆ. ತುಂಬಾ ಚೆನ್ನಾಗಿ ಸಾಫ್ಟ್ ಬೇಕಿದ್ದರೆ ಸಾಫ್ಟ್ ಹಾಕೋಬೋದು, ರೋಸ್ಟ್ ಆದರೆ ರೋಸ್ಟ್ ಹಾಕೋಬೋದು. ಹಾಗೆ ದೋಸೆ ಮತ್ತು ಚಟ್ನಿ ಮಾಡಿದೆ. ಸೊ ಇವತ್ತು ಪಲ್ಯ ಲೆಸ್ ಆಗಿದೆ, ಪಲ್ಯ ಮಾಡಿಲ್ಲ. ನಮ್ಮ ಮಿಕ್ಸಿ ನೋಡಿ ಹೇಗಾಗಿದೆ, ಎಲ್ಲ ಮಿಕ್ಸಿ ಹಾಳಾಗೋಗ್ಬಿಟ್ಟಿದೆ ಜಾರ್ಗಳೆಲ್ಲ. ಸೊ ರಿಪೇರಿ ಮಾಡಿಸ್ಬೇಕು. ಫಸ್ಟು ಮಿಕ್ಸಿ ರಿಪೇರಿನೇ ಆಗಬೇಕು ಮನೆಯಲ್ಲಿ, ಮಿಕ್ಸಿ ಇಲ್ಲಾಂದರೆ ನಡೆಯೋದೇ ಇಲ್ಲ. ಇವರು ಟಿಫನ್ ತಿಂತಾ ಇದ್ದಾವೆ.
ಇವತ್ತು ಗಣಪತಿ ನೋಡೋಕೆ ಕರ್ಕೊಂಡು ಹೋಗ್ತೀರಾ?
ಇಲ್ಲಪ್ಪ.
ಏಕೆ?
ಭಾಳ ಕೆಲಸ ಇದ್ದಾವೆ, ಗಾಡಿ ಇರುತ್ತೆ, ಎಲ್ಲಿ ಬೇಕಾದ್ರೆ ಅಲ್ಲಿ ಹೋಗ್ಬಿಟ್ಟು ಆರಾಮಾಗಿ ಬಾ.
ಹಂಗೆಲ್ಲ ಆಗಲ್ಲ, ತುಂಬ ಟ್ರಾಫಿಕ್ ಇರುತ್ತೆ. ನಂಗೆ ಗಾಡಿ ಓಡ್ಸೋಕೆ ಬರುತ್ತೆ ನಿಜ, ಆದರೆ
ಏನಾಗಲ್ಲ, ಎಂಥ ಟ್ರಾಫಿಕ್ ಇದ್ರು ನನ್ನ ಹೆಸರು ಹೇಳಿ ಬಿಡಿಸ್ತಾರೆ.
ಅಪ್ಪ ಸ್ವಾಮಿ, ಗಣಪತಿ ಕೂತಿದ್ದಾವೆ ಅಲ್ಲಿ, ತುಂಬ ಟ್ರಾಫಿಕ್ ಇರುತ್ತೆ, ಏನು ಬಿಡ್ತಾರೆ?
ಹ್ಞೂ. ಏನಿಲ್ಲ, ನಾನು
ನನಗೆ ಅಲ್ಲಿ ನುಗ್ಗೋಕ್ಕೆಲ್ಲ ಆಗೋದಿಲ್ಲ.
ಹ್ಞೂ ಆರಾಮಾಗಿ ಹೋಗ್ಬಾ.
ಇವತ್ತು ನಿಮ್ಮದು ರಜಾ ತಾನೇ?
ರಜೆ ಇದ್ರೂ ಆರ್ ಟಿ ಆಫೀಸಿಗೆ ಹೋಗ್ಬೇಕು.
ಹಾಂ, ಮುಗಿಸ್ಕೊಂಡು ಬರ್ತೀರಾ ತಾನೇ ಮಧ್ಯಾಹ್ನಕ್ಕೆ? ನಾನು ಹೇಳ್ತಾ ಇರೋದು ಸಂಜೆಗೆ ಹೋಗೋದು.
ನೋಡೋಣ, ಟ್ರೈ ಮಾಡ್ತೀನಿ.
ಏನು ಹೊಸ ಹೊಸ್ದಾಗಿ ಅವಾಗೆಲ್ಲ ಹೋಗೋಣ, ಇಲ್ಲೋಗೋಣ, ಅಲ್ಲೋಗೋಣ ಅಂತಿದ್ರಿ, ಇವಾಗ ನೋಡು ಹೆಂಗೆ ಬದಲಾಗ್ತೀರಾ.
ಹ್ಞೂ.
ಗಂಡು ಮಕ್ಕಳ ಹಣೆ ಬರನೇ ಇಷ್ಟು.
ಹ್ಞೂ.
ಕರ್ಕೊಂಡು ಹೋಗ್ತೀರಾ ಇಲ್ಲ ಹೇಳಷ್ಟೇ. ದೋಸೆ ಹೆಂಗೆ ಹಾಕಿದ್ದೀನಿ?
ಏ ಬೆಂಕಿ.
ನಮ್ಮ ದೋಸೆ ತಿಂತಾ ಇದ್ರೆ ತಿಂತಾನೆ ಇರಬೇಕಲ್ಲ.
ಹ್ಞೂ.
ನೀವು ಬರಬೇಕು, ನಂಗೆ ಕರ್ಕೊಂಡು ಹೋಗ್ಬೇಕು ಅಷ್ಟೇ, ಓಕೆನಾ? ಬಂದಿಲ್ಲ ಅಂದರೆ
ಅವಾಗ ಮಾತಾಡ್ತೀನಿ.
ಪೂಜೆ ನಿಮಗೆ.
ಹ್ಞೂ.
ಏನ್ರಿ ಒಳ್ಳೆ ಗಂಡು ಮಕ್ಕಳು ಸಹವಾಸ. ಚೇಂಜ್ ಬದಲಾಗಬಾರ್ದ್ರಿ, ಮುಂಚೆ ಥರನೇ ಇರಬೇಕು.
ಆಯ್ತು.
ಇನ್ನೊಂದು ದೋಸೆ ತಿನ್ಬೋದಿತ್ತಲ್ಲ? ಹಾಂ,
ಹ್ಞೂ.
ಹಾಕ್ತಾ ಇದ್ದೀನಿ ಅಲ್ಲ, ಇವರು ತಿಂದಿಲ್ಲ ಅಂದರೆ ನಾನೇನು ಮಾಡೋದು? ಮಿಕ್ಸಿ ರಿಪೇರಿ ತುಂಬ ಇದ್ದಾವೆ, ಹೆಂಗಾಗಿದ್ದಾವೆ ನಮ್ಮ ಮಿಕ್ಸಿ ಗತಿ.
ಓಡಿತು.
ಗಣಪತಿ ನೋಡೋಕೆ ಕರ್ಕೊಂಡು ಹೋಗಬೇಕು ಒಂದು, ಇನ್ನೊಂದು ಮಿಕ್ಸಿ ರಿಪೇರಿ ಆಗಬೇಕು ಅಷ್ಟೇ. ಎಲ್ಲ ಅಂದರೆ ಅಡುಗೆನೇ ಮಾಡಲ್ಲ ನಾನು. ರಸಮ್ ಮಾಡೋಕ್ಕೆ ಮಿಕ್ಸಿ ಬೇಕು, ಟೊಮೊಟೊ ಮಿಕ್ಸಿ ಮಾಡಲಿಕ್ಕೆ, ಆಯಿತಾ? ಇಲ್ಲ ಅಂದರೆ ಏನು ಮಾಡಬೇಕು ಮಿಕ್ಸಿ ಇಲ್ದಂಗೆ ಆ ಥರ ಐಟಮ್ ಮಾಡಿ ಇಡ್ತೀನಿ ಅಷ್ಟೇ.
ನೋಡುತ್ತಾ ನೋಡುತ್ತಾ ನಿನ್ನನ್ನೇ ನೋಡುತ್ತಾ.
ಹಾಂ ನೋಡಿ.
ಅವರು ತಿಂಡಿ ತಿನ್ಕೊಂಡು ಹೋದರು. ಅವರು ಹಾಡು ವಿಡಿಯೋ ಅಂದರೆ ಹಾಡಂತೂ ಅವರು ಹಳೇ ಹಾಡು, ಕನ್ನಡ ಹಾಡುಗಳಂತೂ ಸಿಕ್ಕಾಪಟ್ಟೆ ಮನೇಲಿದ್ದರೆ ಅವರು ಹಾಡ್ತಾನೆ ಇರ್ತಾರೆ. ಸೊ ಬಾತ್ರೂಮಲ್ಲಿ ಸ್ನಾನಕ್ಕೆ ಹೋದಾಗೂ ಅಷ್ಟೇ ಹಾಡುಗಳು ಹೇಳ್ತಿರ್ತಾರೆ. ಕುತ್ಕೊಂಡ್ರೆ, ಎದ್ದರೆ, ಇದ್ದರೆ ಒಟ್ಟಲ್ಲಿ ಹಾಡಲ್ಲೇ ಇರ್ತಾರೆ. ಸೊ ಅವರು ಫೋನ್ ಜಾಸ್ತಿ ನೋಡ್ತಾರೆ, ಬಟ್ ಅಂದರೆ ಫ್ರೀ ಇದ್ದಾಗ ನೋಡ್ತಾರೆ. ನೋಡ್ತಾರೆ ಅಂತಂದರೆ ಹಳೇ ಹಾಡುಗಳು, ಹಳೇ ಸಾಂಗ್ಸ್, ಕನ್ನಡ ಸಾಂಗ್ಸ್ಗಳು ಅವೆಲ್ಲ ನೋಡ್ತಾ ಇರ್ತಾರೆ. ಹಾಗಾಗಿ ಮನೆಯಲ್ಲಿ ಅವರು ಹೇಳ್ತಾನೆ ಇರ್ತಾರೆ ಸಾಂಗ್ಗಳು. ಒಟ್ಟಲ್ಲಿ ಅವರಿಗೆ ಹಾಡು ಕೇಳಿದಷ್ಟು ಸಂತೋಷವಾಗಿರ್ತೀವಂತೆ. ಹಾಗಾಗಿ ಅವರು ತುಂಬಾ ಹಾಡು ಹೇಳ್ತಾ ಖುಷಿಯಾಗಿರ್ತಾರೆ. ಹಾಡು ಹೇಳುವಾಗೂ ಅಷ್ಟೇ ಅವರು ಮುಖದಲ್ಲಿ ಒಂಥರ ಕಳೆ ಇರುತ್ತೆ. ಸೊ ತುಂಬ ಖುಷಿಯಿಂದ ಹೇಳ್ತಾರೆ. ಇವತ್ತು ಅವ್ರು ಫ್ರೀ ಇದ್ದಾರಲ್ಲ, ಹಾಗಾಗಿ ಗಣಪತಿ ತೋರ್ಸೋಕ್ಕೆ ಕರ್ಕೊಂಡೋಗಿ ಅಂತ ಹೇಳಿದ್ದೀನಿ, ಬರ್ತಾರೆ. ಅಡುಗೆ ಕೂಡ ಮಾಡಬೇಕು. ಎಲ್ಲರಿಗೂ ದೋಸೆ ಎಲ್ಲ ಹಾಕಿ ಕೊಟ್ಟಿದ್ದೆ, ನಾನು ಲಾಸ್ಟ್ ದೋಸೆ ಹಾಕ್ಕೊಂಡು ತಿಂತಾಯಿದ್ದೀನಿ. ಸೊ ತುಂಬಾ ಟೇಸ್ಟ್ ಆಗಿತ್ತು ಇವತ್ತು. ಚಟ್ನಿಯೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಬಟ್ ಪಲ್ಯ ಇಲ್ಲ ಅನ್ನೋದೊಂದು, ಸೊ ಇರಲಿ ಬಿಡು ಮತ್ತೇನು ಮಾಡ್ಕೋತಾ ಕೂತ್ಕೋತೀಯ ಅಂತ ಇವರು ಹೇಳಿದರು. ಸರಿ ಆಯ್ತು ಬಿಡು ಅಂತ ಹೇಳಿ ದೋಸೆ ಚಟ್ನಿ ಅಷ್ಟೇ ಮಾಡಿಕೊಂಡೆ. ಮಗನೂ ಕೂಡ ಅಷ್ಟೇ, ಒಂದು ದೋಸೆ ತಿಂತೀನಮ್ಮ ಒಂದೇ ಸಾಕು ಅಂತ ಹೇಳ್ದ. ಆಮೇಲೆ ಒಂದು ದೋಸೆ ತಿಂತ ತಿಂತ ಅಮ್ಮ ಹಾಕು ಅಂತಂದ. ನಾನು ನೋಡಿದ್ರೆ ಗ್ಯಾಸ್ ಆಫ್ ಮಾಡಿದ್ದೀನಿ, ಏನು ಅಂತಂದರೆ ತುಂಬ ಟೇಸ್ಟ್ ಇದಾವಮ್ಮ ಹಾಕು ಅಂತ ಹೇಳಿ ಒಂದು ಮೂರು ದೋಸೆ ತಿನ್ಕೊಂಡು ಹೋದ. ತುಂಬ ಖುಷಿ. ಸೊ ಮಾಡಿದಾಗ ಮನೇಲಿ ಖುಷಿ ಪಟ್ಟು ತಿಂದರೆ ತುಂಬಾ ಸಂತೋಷ ಆಗುತ್ತೆ. ಇನ್ನೊಮ್ಮೆ ಮಾಡಿ ಮಾಡೋಕ್ಕೆ ನಮಗೂ ಇಂಟ್ರೆಸ್ಟ್ ಆಗುತ್ತೆ. ಆ್ಯಕ್ಚುಲಿ ನಾನು ಎರಡು ದೋಸೆ ತಿಂತೀನಿ, ಇವತ್ತು ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ದಕ್ಕೆ ಎರಡು ಸ್ವಲ್ಪ ಬಿಗ್ ಸೈಜಲ್ಲಿ ಒಂದು ಸಣ್ಣ ಸೈಜಲ್ಲಿ ಹಾಕ್ಕೊಂಡೆ. ಸೊ ಮೂರು ದೋಸೆನ ಹಾಕ್ಕೊಂಡ್ಬಿಟ್ಟೆ ತಿನ್ನೋಣ ಒಮ್ಮೆಟ್ಟಿಗೆ ಅಂತ ಹೇಳಿ ಹಾಕ್ಕೋತಾ ಇದ್ದೆ. ನನ್ನ ಮಗಳು ಹಾಕ್ಕೊಟ್ರೆ ಬಿಸಿ ಬಿಸಿ ತಿನ್ಕೊಂಬಿಡ್ತೀನಿ. ಸೊ ಅವಳು ಓದ್ಕೋತಾ ಇದ್ಲು, ಎಕ್ಸಾಮ್ ಇದೆ ಅಲ್ಲ, ಹಾಗಾಗಿ ನಾನೇ ಹಾಕ್ಕೊಂಡೆ ಇವತ್ತು. ಸೊ ದೋಸೆ ಇವೆಲ್ಲ ಸ್ವಲ್ಪ ಬಿಸಿ ಬಿಸಿ ಹಾಕ್ತಾ ಕೊ ಹಾಕ್ಕೊಡ್ತಾ ಇರಬೇಕು, ನಾವು ತಿಂತಾ ಇರಬೇಕು, ಆವಾಗ ಒಂದು ದೋಸೆ ಎಕ್ಸ್ಟ್ರಾ ಹೋಗುತ್ತೆ. ಸೊ ಆ ಕ್ಯಾಟಗರಿಯವರು ನಾವು. ಸೊ ಬಿಸಿ ಬಿಸಿಯಾಗಿ ಇದ್ರೇ ಚೆಂದ ಅನಿಸುತ್ತೆ. ನೋಡಿ ಎಲ್ಲ ಆಯಿತು, ಹಾಕ್ಕೊಂಡು ಇವಾಗ ತಿನ್ಕೊಂಬಿಟ್ಟು ಬೇರೆ ಕೆಲಸ ಎಲ್ಲ ಮಾಡ್ಕೋತೀನಿ. ಸೊ ಕೆಲಸ ಅಂತ ಅಂದರೆ ಮನೆ ಕೆ ಮನೇಲಿ ಮುಗಿಯೋದೇ ಇಲ್ಲ, ಏನಿಲ್ಲ ಏನು ಇದ್ದೇ ಇರುತ್ತೆ. ಸೊ ತಿಂಡಿ ಎಲ್ಲ ತಿನ್ಕೊಂಬಿಟ್ಟು ಜೋಳದ ರೊಟ್ಟಿ ಹಾಕ್ಕೊಂಡೆ. ಏನು ಮಾಡೋಣ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಜೋಳದ ರೊಟ್ಟಿ ಹಾಕ್ಕೊಂಬಿಟ್ರೆ ಎರಡು ಹೊತ್ತಿಗೆ ಇದ್ಬಿಡುತ್ತೆ. ಸೊ ಅಲ್ಲಿ ಕಡಲೆಕಾಳು ಸಾರು ಮಾಡಿದೆ ನೋಡಿ. ಇವಾಗ ರೊಟ್ಟಿ ಎಲ್ಲ ಹಾಕ್ಕೊಂಡು ಸಾರೆಲ್ಲ ಮಾಡಿಕೊಂಡು ಅನ್ನಕ್ಕಿಟ್ಟೆ. ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಜೋಳದ ರೊಟ್ಟಿ ಹಾಕಿದರೆ ಸ್ವಲ್ಪ ಜಾಸ್ತಿ ಕೆಲಸನೇ. ಹಾಗೆ ಪಾತ್ರೆನೂ ತಿಕ್ಕೊಂಬಿಟ್ಟೆ. ಇವಾಗ ಏನಪ್ಪ ಅಂತಂದರೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸಂಜೆಗೆ ಫ್ರೆಶ್ಶಾಗಿ ರೆಡಿಯಾಗಿ ಹೋಗೋದು. ಬನ್ನಿ, ಮತ್ತೆ ಸಂಜೆ ಸಿಗ್ತೀನಿ.
ನೋಡಿ, ಇವರಿದ್ರೆ ನನಗೆ ಚಂದ ಎಲ್ಲೂ ಹೋಗೋಕ್ಕೂ. ಸೊ ಒಂದು ಪೇಷನ್ಸಿಂದ ಕರ್ಕೊಂಡು ಹೋಗ್ತಾರೆ ಇವರು. ಮಕ್ಳ ಜೊತೆಗೆ ಹೋದ್ರೆ ಅವಸರ ಮಾಡ್ತಾರೆ. ಹಾಗಾಗಿ ಇವ್ರು ರಜಾ ಇದೆ ಇವತ್ತೇನ್ರಿ, ಗಣೇಶನ ನೋಡಕ್ ಹೋಗ್ತಾ ಇದೀವಿ. ಬನ್ನಿ, ಹೇಗೆಲ್ಲ ನಮ್ಮೂರಲ್ಲಿ ಗಣೇಶನ ಕೂರ್ಸಿದ್ದಾರೆ ತೋರಿಸ್ತೀನಿ.
ಇವಾಗ ವಾಯ್ಸ್ ಸ್ಟಾಪ್ ಮಾಡಿಬಿಟ್ಟೆ. ಗಣಪತಿ ಅಂತ ಅಂದರೆ ಫುಲ್ಲು ಹಾಡಿನ ಸುರಿಮಳೆ ಜೋರಾಗಿ ಹಾಕಿರ್ತಾರೆ. ಸೊ ಹಾಗಾಗಿ ವಾಯ್ಸ್ ಕೊಟ್ಟಿಲ್ಲ. ನಾವು ಸ್ವಲ್ಪ ಬೇಗನೆ ಹೋಗ್ತಾ ಹೊರಟ್ವಿ, ಯಾಕಂದರೆ ಮಳೆ ಮೋಡ ಹಾಕಿಬಿಟ್ಟಿತ್ತು, ಅದರಲ್ಲೂ ಮಳೆ ಬಂತು. ಸೊ ನೋಡಿ, ಇದು ಗಣಪತಿ ಎಷ್ಟು ಚೆನ್ನಾಗಿದೆ. ಯಪ್ಪ, ಒಂದಕ್ಕಿಂತ ಒಂದು ಜಾಸ್ತಿ ಚೆನ್ನಾಗಿರೋ ಗಣಪತಿಗಳಂತೂ ಎಷ್ಟು ಚೆನ್ನಾಗಿ ಎಷ್ಟು ಮುದ್ದಾಗಿ ಮಾಡಿರ್ತಾರೆ.
ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬಾ ಜೋರಾಗಿ ಮಾಡಿ, ನಮ್ಮೂರಲ್ಲಂತೂ ಯಾವತ್ತೂ ಅದ್ಧೂರಿಯಾಗಿ ಗಣಪತಿ ಹಬ್ಬ ನಡೆಸ್ಕೊಂಡು ಹೋಗ್ತಾರೆ. ಏರಿಯಾ ಏರಿಯಾದಲ್ಲೆಲ್ಲ ಚೆನ್ನಾಗಿ ಮಾಡ್ತಾರೆ, ತುಂಬಾ ಚೆನ್ನಾಗಿ. ಸೊ ನಾವಿನ್ನೂ ತುಂಬ ಚಿಕ್ಕವರಿದ್ವಿ ಆವಾಗಂತೂ ಎಷ್ಟು ಇನ್ನೂ ಚೆನ್ನಾಗಿ ಮಾಡೋರು. ತುಂಬಾ ಗೇಮ್ಸು ಅದು ಇದು ಅಂದರೆ ತುಂಬ ಚೆನ್ನಾಗಿಡೋರು ಬಿಡಿ ಆವಾಗ. ಇವಾಗೂ ಕೂಡ ನಮ್ಮ ಸಾಂಪ್ರದಾಯ ಏನಿದೆ, ಸಂಪ್ರದಾಯ ಏನಿದೆ ಹಾಗೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಆ ಏರಿಯಾದಲ್ಲಿ ಹತ್ತಿರ ಹತ್ತಿರ ಇರೋ ಗಣಪತಿ ಎಲ್ಲ ತೋರಿಸ್ತಾಯಿದ್ರು. ಎಷ್ಟೇ ದೊಡ್ಡ ಗಣಪತಿ ಇಟ್ಟಿರಲಿ, ಸಣ್ಣ ಗಣಪತಿನೇ ತುಂಬ ಶ್ರೇಷ್ಠ ಅಂತಾರೆ. ಸೊ ಹಾಗಾಗಿ ದೊಡ್ಡ ಗಣಪತಿ ಇಟ್ಬಿಟ್ಟು ಸಣ್ಣ ಗಣಪತಿನೂ ಕೂಡ ಇಟ್ಟಿರ್ತಾರೆ, ಅದೇ ತುಂಬ ಶ್ರೇಷ್ಠ. ಸೊ ನಾವು ಅಕ್ಷತೆ ಕಾಳೆಲ್ಲ ಹಾಕಿ ಅದಕ್ಕೆ ನಮಸ್ಕಾರ ಮಾಡೋದು. ಫುಲ್ ಏರಿಯಾ ನೋಡಿ, ರೋಡಲ್ಲೆಲ್ಲ ಲೈಟಿಂಗ್ಸು. ಯಪ್ಪ ಎಂಥ ಅದ್ಧೂರಿ ಗಣಪತಿ ಅಂದರೆ ತುಂಬ ಚೆನ್ನಾಗಿ ಬರಮಾಡಿಸ್ಕೋತಾರೆ ಎಲ್ಲ ಏರಿಯಾಗಳಲ್ಲಿ, ದೇವಸ್ಥಾನಗಳಲ್ಲಿ. ಇದೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು ಗಣಪತಿ. ಅಬ್ಬಾ, ನಾನಂತೂ ಎಲ್ಲ ಕಡೆ ವೀಡಿಯೋ ಮಾಡ್ತಾಯಿದ್ದೆ. ಇವರು ನಿಂದಂತೂ ಬರೀ ಇದೇ ಆಯಿತು ನೋಡು, ಪ್ರತಿ ಒಂದು ಕಡೆಯೂ ವೀಡಿಯೋ, ಪ್ರತಿ ಒಂದು ಕಡೆಯೂ ವೀಡಿಯೋ ಅಂತ ಹೇಳಿ. ಹಾಗೆ ಇದು ಕೊಬ್ಬರಿ ಬಟ್ಲದಲ್ಲಿ ಸಣ್ಣ ಗಣಪತಿ, ತುಂಬ ಚೆನ್ನಾಗಿತ್ತು. ನಾನು ಬಾಲಗಣಪತಿ ಅಷ್ಟೇ ನೋಡ್ತಾ ಇದ್ದೆ, ಇದು ಕೂಡ ಬಾಲಗಣಪತಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅಲ್ಲಿ ತುಂಬ ಅಲ್ಲಿ ಡೈರೆಕ್ಟಾಗಿ ನೀವು ಹೋಗಿ ನೋಡಿಬಿಟ್ರೆ ನಿಜ ಅಲ್ಲಿಂದ ಬರಲಿಕ್ಕೆ ಮನಸ್ಸಾಗಿಲ್ಲ ನನಗೆ. ಈ ಗಣಪತಿ ಹತ್ರ ಅಷ್ಟು ನನಗೆ ಇಷ್ಟ ಆಗಿಬಿಡ್ತು. ಇದು ಕೊಬ್ಬರಿ ಬಟ್ಲದಲ್ಲಿ ಗಣಪತಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಇವರು ಕೂಡ ಅಷ್ಟೇ, ಸೊ ತುಂಬಾ ಖುಷಿಪಟ್ಟರು. ಆಮೇಲೆ ಅಲ್ಲಿ ಎಲ್ಲರೂ ನಿಂತ್ಕೊಂಡು ಎಲ್ಲರೂ ಫೋಟೋಸ್ ತೆಕ್ಕೋತಾಯಿದ್ರು. ತುಂಬಾ ಹುಡುಗರು, ಹೆಣ್ಮಕ್ಳು ಎಲ್ಲ ಬಾಲಗಣಪತಿ ಹತ್ರ, ಆಮೇಲೆ ಕೊಬ್ಬರಿ ಬಟ್ಲದ್ದು ಗಣಪತಿ ಬಂದಿತ್ತಲ್ಲ ಅದು ತುಂಬ ಇಷ್ಟಪಟ್ಟು ಎಲ್ಲರೂ ಫೋಟೋಸ್ ಎಲ್ಲ ತೆಕ್ಕೊಳ್ತಾಯಿದ್ರು. ಸೊ ಹಾಗೆ ಅಲ್ಲಲ್ಲಿ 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 ನಿಯರ್ ನಿಯರು ಗಣಪತಿ ಎಲ್ಲ ನೋಡ್ಕೊಂಡ್ವಿ. ಸೊ ಇನ್ನೂ ಜಾಸ್ತಿ ಗಣಪತಿ ಇದ್ವು ಇದ್ದಾವೆ ಆ್ಯಕ್ಚುಲಿ ಊರಲ್ಲಿ ತುಂಬ ಕಡೆ ಇಟ್ಟಿದ್ದಾರೆ. ಇದು ಅಷ್ಟೇ, ನನಗೆ ತುಂಬ ಮಳೆ ಬಂದುಬಿಡ್ತು ಅವತ್ತು. ಹಾಗಾಗಿ ನೋಡಿ ಮಳೆ ಬಂದು ಎಲ್ಲ ಹೇಗೆ ನೆಂದ್ಬಿಟ್ಟಿದೆ. ಮನೆಗೆ ಹೋಗ್ಬಿಡೋಣ, ಮತ್ತೆ ತುಂಬ ಮಳೆ ಬಂದುಬಿಟ್ರೆ ಸಿಕ್ಕಾಕೋಬಿಡ್ತೀವಿ, ಬಾ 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 ಅಂತ ಇವರು. ಸರಿ ಬನ್ನಿ ಹೊರಡೋಣ ಅಂತ ಹೇಳಿ ಗಣಪತಿ ಸುಮಾರು ಗಣಪತಿ ನೋಡಿದೆ. ಸೊ ಗಣಪತಿ ಹಬ್ಬ ಅಂದಮೇಲೆ ಗಣಪತಿ ನೋಡ್ಲಿಕ್ಕೆ ಹೋಗದೆ ಇದ್ದರೆ ನಡೆಯುತ್ತಾ? ಶಾಪಿಂಗ್ ಅಲ್ಲಿ ಇಲ್ಲಿ ಅಂತ ಹೋಗ್ತಾ ಇರ್ತೀವಿ. ಸೊ ಗಣಪತಿಗೂ ಸ್ವಲ್ಪ ಟೈಮ್ ಕೊಟ್ಟು ಹೋಗಿ ಬಂದೆ. ಹೇಗೆ ಅನ್ನಿಸ್ತು ನಿಮಗೆ ಈ ವಿಡಿಯೋ? ಸೊ ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಓಕೆ, ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Bye bye friends, take care.